ಮದುವೆಯಾಗಿ ವರ್ಷ ತುಂಬುವ ಹೊಸ್ತಿಲಲ್ಲಿ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ ಸತ್ಯ ಧಾರಾವಾಹಿಯ ನಟ ಸಾಗರ್ ಮತ್ತು ಸಿರಿ ದಂಪತಿ. ಸತ್ಯ ಧಾರಾವಾಹಿ ನಟ ಸಾಗರ್ ಬಿಳಿಗೌಡ ಹಾಗೂ ಸಿರಿ ರಾಜು ದಂಪತಿ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಸಾಗರ್ ಬಿಳಿಗೌಡ ಪತ್ನಿ ಸಿರಿ ರಾಜು ಅವರ ಬೇಬಿ ಬಂಪ್ ಫೋಟೋಗಳು ಇಲ್ಲಿವೆ ನೋಡಿ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಜನಪ್ರಿಯ ಧಾರಾವಾಹಿಗಳ ಪೈಕಿ ಸತ್ಯ ಕೂಡ ಒಂದು. ಸತ್ಯ ಧಾರಾವಾಹಿಯಲ್ಲಿ ಹೀರೋ ಅಮೂಲ್ ಬೇಬಿ ಕಾರ್ತಿಕ್ ಪಾತ್ರಕ್ಕಾಗಿ ಬಣ್ಣ ಹಚ್ಚಿರುವವರು ನಟ ಸಾಗರ್ ಬಿಳಿಗೌಡ. ಕಳೆದ ವರ್ಷವಷ್ಟೇ ನಟಿ ಸಿರಿರಾಜು ಅವರೊಂದಿಗೆ ಸಾಗರ್ ಬಿಳಿಗೌಡ ಅವರ ವಿವಾಹ ಮಹೋತ್ಸವ ಅದ್ಧೂರಿಯಾಗಿ ನಡೆದಿತ್ತು. ಇದೀಗ ಮೊದಲ ವಿವಾಹ ವಾರ್ಷಿಕೋತ್ಸವ ಆಚರಿಸಿಕೊಳ್ಳುತ್ತಿರುವ ಹೊಸ್ತಿಲಲ್ಲಿರುವ ಸಿರಿರಾಜು ಹಾಗೂ ಸಾಗರ್ ಬಿಳಿಗೌಡ ದಂಪತಿ ಸಿಹಿ ಸುದ್ದಿ ಹಂಚಿಕೊಂಡಿದ್ದಾರೆ. ಕಳೆದ ವರ್ಷದ ಜನವರಿ ಇಪ್ಪತ್ತಾರರಂದು ಸಿರಿರಾಜು ಹಾಗೂ ಸಾಗರ್ ಬಿಳಿಗೌಡ ಅವರ ಮದುವೆ ನಡೆದಿತ್ತು. ಇನ್ನೇನು ಮೊದಲ ವಿವಾಹ ವಾರ್ಷಿಕೋತ್ಸವವನ್ನು ಸಾಗರ್ ಸಿರಿ ದಂಪತಿ ಆಚರಿಸಿಕೊಳ್ಳಲಿದ್ದಾರೆ. ಹೀಗಿರುವಾಗಲೇ ದಂಪತಿ ತಮ್ಮ ಅಭಿಮಾನಿಗಳೊಂದಿಗೆ ಗುಡ್ ನ್ಯೂಸ್ ಹಂಚಿಕೊಂಡಿದ್ದಾರೆ. ಪೋಷಕರಾಗಿ ಸಾಗರ್ ಬಿಳಿಗೌಡ, ಸಿರಿರಾಜು ದಂಪತಿ ಬಡ್ತಿ ಪಡೆಯುತ್ತಿದ್ದಾರೆ. ಮೊದಲ ಮ್ಯಾರೇಜ್ ಆನಿವರ್ಸರಿ ಜೊತೆಗೆ ಮಗುವಿನ ನಿರೀಕ್ಷೆಯಲ್ಲಿರುವ ಸಾಗರ್ ಸಿರಿ ದಂಪತಿ ಡಬಲ್ ಸಂಭ್ರಮದಲ್ಲಿದ್ದಾರೆ. ಮೊದಲ ಮಗುವಿನ ನಿರೀಕ್ಷೆಯಲ್ಲಿರುವ ಸಿರಿ ರಾಜು ಸಾಗರ್ ಬಿಳಿಗೌಡ ದಂಪತಿ ವಿಶೇಷ ಫೋಟೋಶೂಟ್ ಮಾಡಿಸಿಕೊಂಡಿದ್ದಾರೆ. ಬೇಬಿ ಬಂಪ್ ಫೋಟೋಗಳು ಇಲ್ಲಿವೆ ನೋಡಿ. ನಟ ಸಾಗರ್ ಬಿಳಿಗೌಡ, ಸಿರಿರಾಜು ದಂಪತಿ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಜನವರಿ ಇಪ್ಪತ್ತಾರರಂದು ಸಾಗರ್ ಬಿಳಿಗೌಡ, ಸಿರಿರಾಜು ದಂಪತಿಯ ಮೊದಲ ವಿವಾಹ ವಾರ್ಷಿಕೋತ್ಸವ. ಈ ಸಂಭ್ರಮದಲ್ಲಿ ಮಗುವಿನ ನಿರೀಕ್ಷೆಯಲ್ಲಿರುವ ದಂಪತಿಗೆ ಡಬ್ಕಿ ಡಬಲ್ ಸಂಭ್ರಮ. ತುಂಬು ಗರ್ಭಿಣಿ ನಟಿ ಸಿರಿರಾಜು ಬೇಬಿ ಬಂಪ್ ಫೋಟೋಶೂಟ್ ಮಾಡಿಸಿಕೊಂಡಿದ್ದಾರೆ. ಮಗುವನ್ನು ಬರಮಾಡಿಕೊಳ್ಳಲು ತುದಿಗಾಲಿನಲ್ಲಿದ್ದೇವೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಸಿರಿರಾಜು ಅವರು ಬರೆದುಕೊಂಡಿದ್ದಾರೆ. ಸಿರಿರಾಜು ದಂಪತಿಗಳಿಗೆ, ಸಾಗರ್ ದಂಪತಿಗಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಶುಭಾಶಯಗಳ ಸುರಿಮಳೆ ಆಗ್ತಾ ಇದೆ. ಮದುವೆ ಆಗುವ ಮುನ್ನ ಆತ್ಮೀಯ ಸ್ನೇಹಿತರಾಗಿದ್ದ ಸಾಗರ್ ಬಿಳಿಗೌಡ ಮತ್ತು ಸಿರಿರಾಜುರವರು ತುಂಬ ಕ್ಲೋಸ್ ಫ್ರೆಂಡ್ಸ್ ಆಗಿದ್ದರು.